ಪ್ರೀತಿಸಿದ ಯುವತಿ ಕೈಕೊಟ್ಟ ಹಿನ್ನೆಲೆಯಲ್ಲಿ ಮನನೊಂದು ಇಪ್ಪತ್ತಾರು ವರ್ಷದ ಕಿರಣ್ ಆತ್ಮಹತ್ಯೆಯನ್ನ ಮಾಡಿಕೊಂಡಿರುವಂತಹ ಘಟನೆ ನಡೆದಿದೆ. ಮೂಲತಃ ಬಾಡಿ ಬಿಲ್ಡರ್ ಆಗಿರುವಂತಹ ಮೃತ ಕಿರಣ್ ಮೂರು ವರ್ಷಗಳಿಂದ ಯುವತಿ ಓರ್ವಳನ್ನ ಲವ್ ಮಾಡ್ತಾ ಇದ್ರಂತೆ ಈ ಕಿರಣ್. ಇಪ್ಪತ್ತಾರು ವರ್ಷದ ಕಿರಣ್ ಮನನೊಂದು ಸೂಸೈಡ್ ಅನ್ನ ಮಾಡ್ಕೊಂಡಿರೋದು. ಮೂಲತಃ ಬಾಡಿ ಬಿಲ್ಡರ್ ಆಗಿ ಜೀವನ ಕಟ್ಕೊಂಡಿದ್ರು. ಮೂರು ವರ್ಷಗಳಿಂದ ಯುವತಿಯೊಬ್ಬಳನ್ನ ಪ್ರೀತಿ ಮಾಡ್ತಾ ಇದ್ರಂತೆ. ಯುವತಿಗೆ ಬೇರೆ ಯುವಕನ ಜೊತೆಗೆ ಮದುವೆ ನಿಶ್ಚಯ ಆಗಿತ್ತಂತೆ. ಕಿರಣ್ಗೆ ಆಮಂತ್ರಣ ಪತ್ರಿಕೆ, ಹೊಸ ಸೀರೆಯನ್ನ ತೋರಿಸಿದ್ಲಂತೆ ಆ ಯುವತಿ. ಇದರಿಂದ ಮನನೊಂದು ಮನೆಗೆ ಬಂದು ಕಿರಣ್ ಆತ್ಮಹತ್ಯೆ ಮಾಡ್ಕೊಂಡಿರೋದು. ನೇಣು ಬಿಗಿದುಕೊಂಡು ಬಾಡಿ ಬಿಲ್ಡರ್ ಕಿರಣ್ ಆತ್ಮಹತ್ಯೆ ಮಾಡ್ಕೊಂಡಿರೋದು. ಮನೆಯ ಡೋರ್ ಓಪನ್ ಮಾಡಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಹಿಡ್ಕೊಳ, ಕೆಳಗೆ ಹಿಡ್ಕೊಳ್ರ.
ಕಿರಣ.
ಹಿಡ್ಕೊಳ, ಕೆಳಗೆ ಹಿಡ್ಕೊಳ್ರ.
ಎಲ್ಲಿದ್ಯಾ? ಧನು ಧನು, ಇಲ್ಲ, ಅವನು ಆಡಿದ ಮಾತು ಒಂದೊಂದು ಸತ್ಯ ಅಪ್ಪ.
ಬೈಕ್ ಇದೆ, ಬುಲೆಟ್ ನೋಡಿ.
ಇಲ್ಲ ಕಣೆ.
ಹೋಂಡಾ ಕಾರು.
ಇಲ್ಲ, ಸತ್ಯ.
ಲಕ್ಷದ ಫೋನ್.
ಸತ್ಯ ಧನು. ಎಲ್ಲಿದ್ಯಾ? ಧನು ಧನು, ಇಲ್ಲ, ಅವನು ಆಡಿದ ಮಾತು ಒಂದೊಂದು ಸತ್ಯ ಅಪ್ಪ.
ಬೈಕ್ ಇದೆ, ಬುಲೆಟ್ ನೋಡಿ.
ಇಲ್ಲ ಕಣೆ.
ಹೋಂಡಾ ಕಾರು.
ಇಲ್ಲ, ಸತ್ಯ.
ಲಕ್ಷದ ಫೋನ್.
ಸತ್ಯ ಧನು. ಎಲ್ಲಿದ್ಯಾ? ಧನು ಧನು, ಇಲ್ಲ, ಅವನು ಆಡಿದ ಮಾತು ಒಂದೊಂದು ಸತ್ಯ ಅಪ್ಪ.
ಹಲವು ವರ್ಷಗಳಿಂದ ಬಾಡಿ ಬಿಲ್ಡಿಂಗ್ ಅನ್ನ ಮಾಡ್ತಾ ಇದ್ದ ಕಿರಣ್ ವ್ಯಾಲೆಂಟೈನ್ಸ್ ಡೇಗೆ ಗಿಫ್ಟ್ ಕೊಡೋದಕ್ಕೆ ಅಂತ ಸಿದ್ಧತೆಯನ್ನ ಮಾಡ್ಕೊಂಡಿದ್ರಂತೆ. ವ್ಯಾಲೆಂಟೈನ್ಸ್ ಡೇ ಬಂತಲ್ಲ, ಗಿಫ್ಟ್ ಕೊಡಬೇಕು ಅಂತ ಸಿದ್ಧತೆ ಮಾಡ್ಕೊಂಡಿದ್ರಂತೆ. ಯುವತಿಗೆ ಮದುವೆ ಫಿಕ್ಸ್ ಆಗಿರೋದು ತಿಳಿದು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಐವತ್ತು ಲಕ್ಷ ಸಾಲ ಹೊಂದಿದ್ದ ಯುವತಿಯ ಪೋಷಕರು. ಈ ಹಿಂದೆ ಐವತ್ತು ಲಕ್ಷ ಸಾಲ ತೀರಿಸ್ತೀನಿ ಎಂದಿದ್ದ ಕಿರಣ್, ಎಂಟು ತಿಂಗಳ ಹಿಂದೆ ಕಿರಣ್ ಮನೆಗೆ ಬಂದಿದ್ದ ಯುವತಿ ಮದುವೆ ಮಾಡಿಕೊಡಿ ಅಂತ ಕಿರಣ್ ಪೋಷಕರನ್ನ ಕೇಳಿದ್ಲು. ಕಿರಣ್ ಮನೆ ಅವರಿಗೆ ಪರಿಚಯವಾಗಿದ್ದ ಯುವತಿ ಮೃತ ಕಿರಣ್ಗಿಂತ ಯುವತಿ ಎರಡು ವರ್ಷ ದೊಡ್ಡೋಳಂತೆ. ಕಿರಣ್ ಮೃತದೇಹ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಕೆಲವೇ ಕ್ಷಣಗಳಲ್ಲಿ ಕಿರಣ್ ಮೃತದೇಹಕ್ಕೆ ಮರಣೋತ್ತರ ಪರೀಕ್ಷೆ ನಡೆಸಲಾಗಿದೆ. ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಯುವತಿಯ ವಿರುದ್ಧ ಇದೀಗ ದೂರು ದಾಖಲಾಗಿದೆ. ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಯನ್ನು ಮಾಡ್ಕೊಂಡಿರೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಯುವತಿ ಮದುವೆ ವಿಚಾರ ಗೊತ್ತಾಗ್ಲೇ ಆತ್ಮಹತ್ಯೆಗೆ ನಿರ್ಧಾರ ಮಾಡಿದ್ರಂತೆ ಕಿರಣ್. ನಿನ್ನೆ ಸಂಜೆ ತಾಯಿಯನ್ನ ವೈಟ್ ಶೀಟ್ ಪೆನ್ ಕೇಳಿದ್ರಂತೆ, ನಂಗೊಂದು ವೈಟ್ ಶೀಟು ಪೆನ್ನು ಕೊಡಮ್ಮ ಅಂತ. ಆಗ್ಲೇ ಅನುಮಾನ ಬಂದು ಕೇಳಿದ್ರಂತೆ ತಾಯಿ, ಏನ್ ಹೇಳು ಯಾಕೆ ಅಂತ. ಯಾಕಪ್ಪ ಬೇಕು ವೈಟ್ ಹಾಳೆ ಅಂತ ಕೇಳಿದ್ರಂತೆ ಕಿರಣ್ ತಾಯಿ. ಹೆದ್ರು ಬೇಡಮ್ಮ, ಫೈನಾನ್ಸ್ ಲೆಕ್ಕ ಬರಿತೀನಿ ಅಂತ ಕಿರಣ್ ಹೇಳಿದ್ರಂತೆ. ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿರೋದು. ಪ್ರೀತಿಸಿದ ಯುವತಿ ಹಾಗೂ ಕುಟುಂಬಸ್ಥರ ಹೆಸರು ಬರೆದಿಟ್ಟು ಆತ್ಮಹತ್ಯೆಗೆ ಪ್ರಯತ್ನ ಮಾಡಲಾಗಿದೆ ಅನ್ನೋ ಮಾಡಲಾಗಿತ್ತು ಅಂತ ಅವ್ರ ತಾಯಿ ಹೇಳ್ತಾ ಇದ್ದಾರೆ, ಆರೋಪ ಅಂತ. ಮೃತ ಕಿರಣ್ ತಾಯಿಯಿಂದ ಗಂಭೀರವಾದಂಥ ಆರೋಪ ಕೇಳಿ ಬರ್ತಾ ಇರೋದು. ಸದ್ಯ ಯುವತಿ ಹಾಗೂ ಕುಟುಂಬಸ್ಥರ ವಿರುದ್ಧ ದೂರು ದಾಖಲಾಗಿದೆ. ಮಹಾಲಕ್ಷ್ಮಿ ಲೇಔಟ್ ಠಾಣೆಗೆ ದೂರನ್ನು ನೀಡಿರುವಂಥದ್ದು ಕಿರಣ್ ಕುಟುಂಬಸ್ಥರು.
ಇಲ್ಲ, ಸತ್ಯ ಸತ್ಯ. ಧನು ಎಲ್ಲಿದ್ಯಾ? ಧನು ಧನು, ಇಲ್ಲ, ಅವನು ಆಡಿದ ಮಾತು ಒಂದಂತೂ ಸತ್ಯ. ಅಪ್ಪ
ಕಡಿಮೆ ಇಲ್ಲ ಅವನ್ಗೆ. ಕಾರ್ ಇದೆ, ಬೈಕ್ ಇದೆ, ಬುಲೆಟ್ ನೋಡಿ, ಬುಲೆಟ್, ಆಕ್ಟಿವ್, ಹೋಂಡಾ ಕಾರು.
ಇಲ್ಲ ಕಣೆ, ಇಲ್ಲ ಸತ್ಯ.
ಫೋಟೋ ಇಸ್ಕೊಂಡ್ ನೋಡ್ರಿ ಹೆಂಗವನೆ.
ಅಂತ ಹುಡುಗ ಅಲ್ಲ, ಹುಡುಗ ಒಳ್ಳೆ ಹುಡುಗ.
ಮನೆಗ್ ಬಂದಿದ್ಲು, ಅಮ್ಮ ಮದ್ವೆ ಮಾಡ್ಕೊಡಿ ಅಂತ. ಆಯ್ತು ಒಪ್ಪಿದ್ದೀರಾ, ಮಾಡ್ಕೊಡ್ತೀನಿ ಅಂದಿದ್ದೆ. ಇವಾಗೇನೋ ಬೇರೆಯವ್ರನ್ನ ಯಾವನ್ನೋ ಇಷ್ಟಪಟ್ಟು ದುಡ್ಡೆಲ್ಲ ದೋಚ್ಬಿಟ್ಟು ಇನ್ವಿಟೇಷನ್ ಕಾರ್ಡ್ ಏನೋ ಕೊಟ್ಲಂತೆ.
ಇನ್ವಿಟೇಷನ್ ಕಾರ್ಡ್ ಇತ್ತಂತೆ.
ನನ್ಗೆ ಹೇಳಿಲ್ಲ ನನ್ನ ಮಗ, ನಮ್ಮಮ್ಮ ಬೇಜಾರ್ ಮಾಡ್ಕೊತಾಳೆ ಅಂತ.
ಅದನ್ನ ಅವ್ನ್ ಡಿಕ್ಕಿಲೇ ಇಟ್ಕೊಂಡಿದ್ದಾನೆ. ಅಣ್ಣಂಗೇನೋ ನಿನ್ನೆ ಹೇಳಿದಾನೆ, ಅಣ್ಣ ಒಂದ್ ಇನ್ವಿಟೇಷನ್ ಕಾರ್ಡ್ ಬೇಕು ನಂಗೆ.
ಆಮೇಲೆ ಇವಾಗ ನೆನೆ ಮಾಡ್ಕೊಬಿಟ್ಟಪ್ಪ ಐದುವರೆಲಿ. ಸರೋಜಮ್ಮ ಅಂತಪ್ಪ. ನೋಡ್ರಿ ಫೋಟೋ ಇಸ್ಕೊಂಡ್ ನೋಡ್ರಿ.
ನನ್ನ ಜೀವನದಲ್ಲಿ ನನಗೊತ್ತಿರೋಂಥ ಮಟ್ಟ ಮೂಟ ಹೊತ್ತು ಜೀವನ ಮಾಡಿ ಮಕ್ಕಳನ್ನ ಸಾಕಿ ಇವತ್ತು ಒಂದು ಹುಡುಗಿಗೋಸ್ಕರ ಒಂದು ಹುಡುಗಿಗೋಸ್ಕರ ಇವತ್ತು ಅಪ್ಪ ಅಮ್ಮನ್ನ ಇವತ್ತು ಈ ಕೈ ನೋಡಲಿಲ್ಲ ಸರ್, ಅವನು ಅಷ್ಟೊತ್ತು ಈ ಕೈ ನೋಡಲಿಲ್ಲ. ಆಯ್ತಾ, ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟ. ಆ ಇವತ್ತು ನ್ಯಾಯ ನನಗೆ ದಯವಿಟ್ಟು ಬೇಕು. ಇಂಥ ಹೆಣ್ಮಕ್ಳು ಬೇಡ ಪ್ರಪಂಚದಲ್ಲಿ, ಮಕ್ಕಳಿಗೆ ಬಹಳ ಅನ್ಯಾಯ ಆಗ್ತದೆ. ನಾನು ಕೇಳೋದು ಇಷ್ಟೇ, ಇಂಥ ಗಂಡು ಮಕ್ಕಳು ಮುತ್ತಿನಂಥ ಮಕ್ಕಳನ್ನೆಲ್ಲ ಸಾಕಿ ಸಲುವಿ ಒಂದು ಹುಡುಗಿಗೋಸ್ಕರ ಇಷ್ಟು ಸುಮಾರು ಒಂದು ನಲವತ್ತು ನಲವತ್ತು ಲಕ್ಷ ಐವತ್ತು ಲಕ್ಷ ರೂಪಾಯಿ ಮನೆಯಿಂದ ಕಳ್ಕೊಂಡು ಅನ್ಯಾಯ ಮಾಡ್ಕೊಂಡು ಇವತ್ತು ನನ್ಗೆ ಅನ್ಯಾಯ ಮಾಡ್ಬಿಟ್ಟು ಅವ್ರ ಇವತ್ತು ನನ್ನ ಮಗ.
ಒತ್ತಿ ಕಷ್ಟಪಟ್ಟು ಸಾಕಿ.
ಇಲ್ಲ. ಇವತ್ತು ಏನ್ ಮಾಡ್ಬೇಕು ನನಗೆ ಗೊತ್ತಿಲ್ಲ. ದಯವಿಟ್ಟು ನ್ಯಾಯ ಕೊಡಿಸಿ ಅಂತ ಇಡೀ ಪ್ರಪಂಚಕ್ಕೆ ನಾನು ಕೇಳ್ಕೊತೀನಿ. ಇಷ್ಟು ಮಾತ್ರ ಹೇಳಬಲ್ಲೆ
ಗಂಗಾ.
ಸರ್. ಬಂದಿದ್ರು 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 ಸರ್. ನಾನು ಹೇಳಿದ್ದೆ, ಆಯ್ತಪ್ಪ ಮಾಡ್ಕೊಂತಾನು ಹೇಳಿದ್ದೆ. ಸೊ ಹಾಗಾಗಿ ಹೂನಪ್ಪ ಆಯ್ತು ಅಂತಾನು ಹೇಳಿದ್ದ. ಆಯ್ತಾದ್ಮೇಲೆ ಒಂದು ಮೂವತ್ತೈದು ಲಕ್ಷ ನಲ್ವತ್ತು ಲಕ್ಷ ಸಾಲ ಇದೆ ಅಂತಾನು ಹೇಳಿದ್ರು. ಸೊ ಹಾಗಾಗಿ ಆ ನಲ್ವತ್ತು ಸೊ ನಾನು ನನ್ನ ಮಗನೇ ಎಲ್ಲ ಪ್ರತಿಯೊಂದು ತೀರಿಸಿ ಮಾಡಿದ ಮನೆ ಜೀವನದಲ್ಲಿ ನನಗೊತ್ತಿರೋಂಥ ಮಟ್ಟ ಮೂಟ ಹೊತ್ತು.
ನನ್ ಮಗನೇ ತೀರಿಸ್ತಾವ್ನೆ ಅಂತ ಹೇಳಿದ್ಲು.